ಶ್ರೀ ಎಲ್. ಐ. ಜೈನಾಪುರ್, ಚಿತ್ರಕಲಾ ವಿಭಾಗ. ಪೂರ್ಣ ಹೆಸರು ಶ್ರೀ ಲಾಲ್ ಸಾಬ್ ಇಮಾಮ್ ಸಾಬ್ ಜೈನಾಪುರ್. ಶ್ರೀಯುತರು ಮುಳವಾಡ ಗ್ರಾಮದಲ್ಲಿ 1-6-1965ರಲ್ಲಿ ತಂದೆ ಇಮಾಮ್ ಸಾಬ್ ಜೈನಾಪುರ್ ಮತ್ತು ತಾಯಿ ಶ್ರೀಮತಿ ನಬುಮಾರವರ ಮಗನಾಗಿ ಜನಿಸಿರುತ್ತಾರೆ. ಪ್ರಾಥಮಿಕ ಶಿಕ್ಷಣವನ್ನ ಮುಳವಾಡದ ಸರ್ಕಾರಿ ಗಂಡು ಮಕ್ಕಳ ಶಾಲೆಯಲ್ಲಿ ಪೂರ್ಣಗೊಳಿಸಿ ನಂತರ ಪ್ರೌಢಶಾಲಾ ಶಿಕ್ಷಣವನ್ನ ನಮ್ಮೂರಿನ ಮಲ್ಲಿಕಾರ್ಜುನ ಹೈಸ್ಕೂಲ್ನಲ್ಲಿ ಪೂರ್ಣಗೊಳಿಸಿರುತ್ತಾರೆ. ಪ್ರೌಢಶಾಲಾ ಹಂತದಲ್ಲಿ ಚಿತ್ರಕಲಾ ಶಿಕ್ಷಕರಾದ ಹಾಗೂ ಸಾಹಿತಿಗಳೂ ಆದ ಶ್ರೀ ಪ.ಗು. ಸಿದ್ದಾಪುರ್ ಗುರುಗಳಿಂದ ಪ್ರಭಾವಿತರಾಗಿ ಚಿತ್ರಕಲಾ ಕ್ಷೇತ್ರದ ಕಡೆ ಇವರ ಆಸಕ್ತಿ ಮೂಡುತ್ತದೆ. ಹಾಗಾಗಿ 1987ರಲ್ಲಿ ವಿಜಯಪುರದ ಶ್ರೀ ಸಿದ್ದೇಶ್ವರ ಕಲಾಮಂದಿರದಲ್ಲಿ DMC ಪದವಿಯ ತರಬೇತಿಯನ್ನ ಪಡೆಯುತ್ತಾರೆ. Diploma in drawing master course ಪೂರ್ಣಗೊಳಿಸಿ ನಂತರ ಚಿತ್ರಕಲೆಯ ಉನ್ನತ ವ್ಯಾಸಂಗಕ್ಕಾಗಿ ಗುರುಗಳಾದ PS ಕಡಮನಿಯವರ ಮಾರ್ಗದರ್ಶನದ ಮೇರೆಗೆ ಧಾರವಾಡದ ಕಲಾಭವನದಲ್ಲಿ MA ಪದವಿಯನ್ನ ಪಡೆಯುತ್ತಾರೆ. ಆರ್ಟ್ ಮಾಸ್ಟರ್ ಇನ್ ಡಿಪ್ಲೊಮಾ 1990ರಲ್ಲಿ ಇದನ್ನು ಪೂರ್ಣಗೊಳಿಸಿ ಚಿತ್ರಕಲೆಯನ್ನೇ ವೃತ್ತಿ ಬದುಕನ್ನಾಗಿ ಆರಿಸಿಕೊಳ್ಳಲು ಇಚ್ಛಿಸುತ್ತಾರೆ. ಆದರೆ ಡಿಜಿಟಲ್ ಮಾಧ್ಯಮದ ಪರಿಣಾಮದಿಂದಾಗಿ ಕಾಲಕ್ಕೆ ತಕ್ಕಂತೆ ಹೊಂದಿಕೊಳ್ಳಬೇಕು ಎಂಬ ವಿಚಾರದೊಂದಿಗೆ 1992ರಲ್ಲಿ ಸ್ವಗ್ರಾಮ ಮುಳವಾಡಕ್ಕೆ ಆಗಮಿಸಿ ಕಲಾ ಫೋಟೋ ಸ್ಟುಡಿಯೋ ಎಂಬ ಹೆಸರಿನ ಛಾಯಾಚಿತ್ರ ಸ್ಟುಡಿಯೋವನ್ನು ಪ್ರಾರಂಭಿಸಿ ಬದುಕನ್ನು ಕಟ್ಟಿಕೊಳ್ಳುತ್ತಾರೆ. ಆದರೆ ಚಿತ್ರ ಬಿಡಿಸುವ ಹವ್ಯಾಸವನ್ನ ಇಂದಿಗೂ ಮರೆತಿಲ್ಲ. ಇವರು ಕ್ಯಾನ್ವಾಸ್ ಹಾಳೆಯಲ್ಲಿ ಬಿಡಿಸಿರುವ ಪ್ರಸಿದ್ಧ ತೈಲ ವರ್ಣ ಚಿತ್ರಗಳು ದೊಡ್ಡ ದೊಡ್ಡ ಚಿತ್ರಕಲಾ ಪ್ರದರ್ಶನಗಳಲ್ಲಿ ಪ್ರದರ್ಶನಗೊಂಡಿವೆ. ಅವು ಬೆಂಗಳೂರಿನ ವೆಂಕಟಪ್ಪ ಆರ್ಟ್ ಗ್ಯಾಲರಿ ಆಗಿರಬಹುದು, ಹುಬ್ಬಳ್ಳಿಯ ಗಾಜಿನ ಮನೆಯಲ್ಲಿ, ಧಾರವಾಡದ ಕಲಾಭವನದಲ್ಲಿ ಪ್ರದರ್ಶನಗೊಂಡ ಇವರ ತೈಲಚಿತ್ರ ವರ್ಣಗಳು ಧಾರವಾಡದ ಪ್ರಸಿದ್ಧ ಚಿತ್ರಕಲಾ ಉಪನ್ಯಾಸಕರಾದ ಶ್ರೀ MR Balikayi ಗುರುಗಳಿಂದ ಅಪಾರ ಮೆಚ್ಚುಗೆ ಗಳಿಸಿತ್ತು ಎಂದು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಶ್ರೀಯುತ ಎಲ್. ಐ. ಜೈನಾಪುರ್ ಅವರಿಗೆ ನಮ್ಮ ಶಿವರಾಯನ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವತಿಯಿಂದ ಅವರಿಗೆ ಶಿವರಾಯ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಅಭಿನಂದನೆಗಳು ಅಣ್ಣ ನಿಮಗೆ.